Hi friends, welcome back to my channel. ಅನೇಕ ಜನರು ಯಾವಾಗಲೂ ಮಹಾಪ್ರಳಯ ಅಥವಾ ಪ್ರಪಂಚದ ಅಂತ್ಯ ಅಥವಾ ಬ್ರಹ್ಮಾಂಡದ ಅಂತ್ಯದ ಬಗ್ಗೆ ಮಾತನಾಡುತ್ತಾರೆ. ಇದರ ಅರ್ಥವೇನೆಂದರೆ ಜಗತ್ತು ಮತ್ತು ಬ್ರಹ್ಮಾಂಡವು ಕೊನೆಗೊಳ್ಳುತ್ತದೆ ಮತ್ತು ಜಗತ್ತಿನಲ್ಲಿ ಅಥವಾ ವಿಶ್ವದಲ್ಲಿ ಯಾವುದೇ ಹೊಸ ಸೃಷ್ಟಿ ಇರುವುದಿಲ್ಲ, ಎಲ್ಲವೂ ಶೂನ್ಯ. ಹಿಂದೂ ಧರ್ಮದ ವಿವಿಧ ಗ್ರಂಥಗಳಲ್ಲಿ ಒಂದು ದಿನ ಸಂಪೂರ್ಣ ಸೃಷ್ಟಿಯು ನಾಶವಾಗುತ್ತದೆ ಎಂದು ಪ್ರಳಯವು ಹೇಳುತ್ತದೆ. ಮಾನವನ ದುರಾಸೆ, ಹಿಂಸೆ, ಅಟ್ಟಹಾಸಗಳು ಹೆಚ್ಚಾದಂತೆ ಸೃಷ್ಟಿಯು ರೌದ್ರಾವತಾರವನ್ನು ತಾಳುತ್ತದೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ಈ ಸನಾತನ ಧರ್ಮದಲ್ಲಿ ಪ್ರಳಯವೆಂದರೇನು, ಪ್ರಳಯವು ಯಾವೆಲ್ಲ ರೂಪಗಳನ್ನು ಪಡೆದುಕೊಂಡಿದೆ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಹಿಂದೂ ಧರ್ಮದ ಪ್ರಕಾರ 4 ವಿವಿಧ ಪ್ರಳಯಗಳಿವೆ. ಮೊದಲನೆಯದು ನಿತ್ಯ ಪ್ರಳಯ, ಎರಡನೆಯದು ತೀವ್ರ ಪ್ರಳಯ, ಮೂರನೆಯದು ಸಾಮಾನ್ಯ ಪ್ರಳಯ ಹಾಗೂ ನಾಲ್ಕನೆಯದೇ ನೈಸರ್ಗಿಕ ಪ್ರಳಯ. ಪುರಾಣಗಳ ಪ್ರಕಾರ ನಿತ್ಯ ಪ್ರಳಯದಲ್ಲಿ ಒಬ್ಬ ವ್ಯಕ್ತಿಯು ಹುಟ್ಟಿ ನಂತರ ಸತ್ತಾಗ ಅದನ್ನು ನಿತ್ಯ ಪ್ರಳಯವೆಂದೇ ಕರೆಯಲಾಗುತ್ತದೆ. ಇದು ಸರ್ವೇ ಸಾಮಾನ್ಯವಾಗಿದ್ದು, ಯಾಕೆಂದರೆ ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ಆತ ಹಿಂದಲ್ಲ ನಾಳೆ ಸಾಯಲೇಬೇಕು. ಈ ರೀತಿಯ ಪ್ರಳಯವನ್ನು ನಾವು ಸಾಮಾನ್ಯವಾಗಿ ಪ್ರತಿನಿತ್ಯ ನೋಡುತ್ತಲೇ ಇರುತ್ತೇವೆ. ಪ್ರತಿನಿತ್ಯ ಸಾವಿರಾರು ಜನರು ಹುಟ್ಟುತ್ತಾರೆ, ಹಾಗೆ ಸಾವಿರಾರು ಜನ ಸಾಯುತ್ತಿರುತ್ತಾರೆ. ಇನ್ನು ಮನುಷ್ಯ ನಿದ್ರಿಸುವ ಸಮಯವನ್ನು ಕೂಡ ಪ್ರಳಯವೆಂದೇ ಪರಿಗಣಿಸಲಾಗುತ್ತದೆ. ತೀವ್ರ ಪ್ರಳಯದಲ್ಲಿ ಮನುಷ್ಯನು ಸಂಪೂರ್ಣ ಮತ್ತು ಅತ್ಯುನ್ನತ ಜ್ಞಾನವನ್ನು ಪಡೆದಾಗ ಅದನ್ನು ಧರ್ಮ ಗ್ರಂಥಗಳಲ್ಲಿ ಹೇಳಲಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಯೋಗಾಭ್ಯಾಸದಲ್ಲಿ ತೊಡಗಿಸಿಕೊಂಡಾಗ ಅವನ ಆತ್ಮವು ಶುದ್ಧವಾಗುತ್ತದೆ ಮತ್ತು ಬ್ರಾಹ್ಮಣ ರೂಪದಲ್ಲಿ ಆತನ ಮನಸ್ಸು ಪರಿವರ್ತನೆಗೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲ, ಇದರಿಂದ ಆ ವ್ಯಕ್ತಿಯು ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೆ. ಈ ಸಂದರ್ಭದಲ್ಲಿ ಆತನು ಪ್ರಳಯದಿಂದ ಹೊರಬರುತ್ತಾನೆ. ಈ ಹಂತವನ್ನು ತೀವ್ರ ಪ್ರಳಯವೆಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಇನ್ನು ಸಾಮಾನ್ಯ ಪ್ರಳಯವು ವಿಷ್ಣು ಪುರಾಣದ ಪ್ರಕಾರ ಯಾವುದಾದರೊಂದು ಉಪಕರಣದಿಂದ ಸಾಮೂಹಿಕ ಸಾವು ಸಂಭವಿಸಿದರೆ ಅದನ್ನು ಸಾಮಾನ್ಯ ಪ್ರಳಯವೆಂದೇ ಕರೆಯಲಾಗುತ್ತದೆ. ಈ ಪ್ರಳಯದಿಂದಲೂ ಕೂಡ ಸಾಕಷ್ಟು ಸಾಮಾನ್ಯ ಜನರು ಮರಣ ಹೊಂದುತ್ತಾರೆ. ಇದರಿಂದಲೂ ಕೂಡ ಸಾಕಷ್ಟು ಜನರ ಮರಣ ಹೊಂದುವುದರಿಂದ ಇದನ್ನು ಕೂಡ ಪ್ರಳಯವೆಂದೇ ಪರಿಗಣಿಸಲಾಗಿದೆ. ನೈಸರ್ಗಿಕ ಪ್ರಳಯವನ್ನು ಭಗವಾನ್ ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸಿದಾತ ಹಾಗೂ ಅದಕ್ಕೆ ಅಂತ್ಯದ ಅವಧಿಯ 100 ವರ್ಷಗಳಾಗಿದೆ ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಈ 100 ವರ್ಷಗಳು ಮುಗಿದ ನಂತರ ಸಂಭವಿಸುವ ಪ್ರಳಯವನ್ನು ನೈಸರ್ಗಿಕ ಪ್ರಳಯವೆಂದೇ ಹೇಳಲಾಗುತ್ತದೆ. ಇದು ಅತ್ಯಂತ ದೊಡ್ಡ ಪ್ರಳಯವಾಗಿದೆ. ಈ ಪ್ರಳಯ ಸಂಭವಿಸಿದಾಗಲೇ ಬ್ರಹ್ಮಾಂಡದ ಅಂತ್ಯವಾಗುವುದು. ಧನ್ಯವಾದಗಳು.